ಬಿಗ್ ಬಾಸ್ ಖ್ಯಾತಿಯ ಪತ್ರಕರ್ತರು ಆಗಿರುವ ಕೀರ್ತಿ ಅವರು ಅಲಿಯಾಸ್ kirik keerthi ಅವರು, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಕೀರ್ತಿ ಅವರೇ, ನೇರವಾದ ಪ್ರಶ್ನೆಯಿಂದಲೇ ಪ್ರಾರಂಭ ಮಾಡ್ತೀನಿ. Who is Keerthi? ಧರ್ಮಸ್ಥಳದ ಪರವಾಗಿ ಇಷ್ಟೊಂದು ಗಟ್ಟಿಯಾಗಿ ಮಾತನಾಡ್ಲಿಕ್ಕೆ ಕೀರ್ತಿಗೆ ಅಧಿಕಾರ ಕೊಟ್ಟವ್ರು ಯಾರು ಅಥವಾ ದುಡ್ಡು ಕೊಡ್ತಿರೋರು ಯಾರು? ಧರ್ಮಾಧಿಕಾರಿಗಳು ಅಥವಾ ಅವರ ಕುಟುಂಬಸ್ಥರು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾ ಇರೋ ಕೀರ್ತಿಗೆ ಅವರ ಬಳಿ ಇರುವ ಸಾಕ್ಷ್ಯ ಏನು?
ತಪ್ಪು ಮಾಡಿದ್ರೆ ಸಾಕ್ಷಿ ಬೇಕು, ತಪ್ಪು ಮಾಡದೇ ಇದ್ರೆ ಸಾಕ್ಷಿ ಹಾಕ್ಬೇಕು.
ನಾನು ತಪ್ಪು ಮಾಡೋನು ಯಾರಿಗೂ ಭಯ ಪಡಿಲ್ಲ, ನಾನು ತಪ್ಪೇ ಮಾಡಿಲ್ಲ, ನಾನು ಯಾರಿಗೆ ಭಯ ಪಡ್ಬೇಕು?
ತಪ್ಪೇ ಮಾಡಿಲ್ಲ ಅಂದಮೇಲೆ ಅದಕ್ಕೆ ಏನು ಸಾಕ್ಷಿ ಹುಡುಕ್ತೀರಾ? ಯಾವನಾದ್ರೂ ಒಬ್ಬ ತಪ್ಪು ಮಾಡಿದ್ರೆ ನೋಡಪ್ಪ ಅವ್ನು ತಪ್ಪು ಮಾಡೋದಕ್ಕೆ ಸಾಕ್ಷಿ ಇದೆ, ಈ ಟೈಮಲ್ಲಿ ಅವನಲ್ಲಿ ಬಂದಿದ್ದ, ಇದಕ್ಕೆ C C T V footage ಇದೆ, ಹಿಂಗೇನೋ ಆಗಿದೆ, ಮತ್ತೊಂದೇನೋ ಆಗಿದೆ. ತಪ್ಪು ಮಾಡದೇ ಇದ್ದದಕ್ಕೆ ಎಲ್ಲಿಂದ ಕಟ್ತೀರಿ ಸಾಕ್ಷಿನ?
ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ನಿಮ್ಗೆ ಅಷ್ಟೊಂದು ನಂಬಿಕೆಗೆ ಏನ್ ಕಾರಣ?
ಅಲ್ಲಲ್ಲ, ನೀನು ಈಗ ನಾನು ಪ್ರತಿಯೊಂದನ್ನು ಸಹಿತ ಆನ್ ರೆಕಾರ್ಡ್ಸ್ ಆನ್ ಪೇಪರ್ಸ್ ಮಾತಾಡ್ತಾ ಇದ್ದೀನಿ. ಯಾವುದನ್ನು ಸಹಿತ ನಾನು ಕಲ್ಪಿಸ್ಕೊಂಡು ಹಂಗೆ ಅನ್ನಿಸ್ತು, ನನ್ನ ಮನ್ಸಿಗೆ ಬಂತು, ನನಗೆ ಅಣ್ಣಪ್ಪ ಸ್ವಾಮಿ ಹೇಳಿದ್ರು ಅಂತ ನಾವು ಮಾತಾಡ್ತಾ ಇಲ್ಲ.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು. ಸರಿ.
ಹ್ಮ್
ನಾನೇನು ಮಾತಾಡ್ತಾ ಇದ್ದೀನಿ? As per records, as per records ಕಾನೂನು ಏನು ಹೇಳುತ್ತೆ, ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಏನು ಹೇಳುತ್ತೋ ಅದರ ಆಧಾರದ ಮೇಲೆ ನಾನು ಮಾತಾಡ್ತಾ ಇದ್ದೀನಿ. ನಾನು ಅದನ್ನು ಹೊರತುಪಡಿಸಿದ್ರೆ ಎಲ್ಲೂ ಸಹಿತ ಯಾವುದನ್ನು ಟೀಕೆ ಮಾಡ್ತಾ ಇಲ್ಲ. ಈ ಕ್ಷಣಕ್ಕೂ ನಮ್ ನಮ್ದು ಏನು ವಾದ? ಹೌದಪ್ಪ, ಸೌಜನ್ಯ ನ್ಯಾಯ ಬೇಕು. ಯಾರ ಹತ್ರ ಇದೆ ಸಾಕ್ಷಿ? ಯಾರು ಕೊಡ್ಬೇಕು ಅದನ್ನ? ಅದನ್ನ ಕೊಡ್ಸಿ. ಅವ್ರ ವಿರುದ್ಧ ಇದ್ರೆ ಅವ್ರ ವಿರುದ್ಧನೇ ಕೊಡಿ, ಗಲ್ಲಿಗೇರ್ಸೋ ತನಕ ಬಿಡೋದ್ ಬೇಡ. ಇಷ್ಟು ದಿನ ನಂಬಿಸ್ಬಿಟ್ಟಿದ್ದೀರಾ, ಯಾಮಾರ್ಸಿದ್ದೀರಾ, ನೀವು ಮಾಡಿರೋ ತಪ್ಪಿಗೆಲ್ಲ ನೋಡಿ ಅಲ್ಲಿ ಸಾಕ್ಷಿ ಇಟ್ಕೊಂಡಿದ್ದಾರೆ ಅವರು, ಹೋಗ್ರಿ ಗಲ್ಲಿಗೆ ನೀವು ಅಂತ.
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರದರ್.
ನಮ್ಮ ಭಾವನೆಗಳಿಗೆ ಧಕ್ಕೆ ತಂದ್ರಿ ನೀವು ಅಂತ ಅಷ್ಟೇ ಕೇಳ್ತಾರೆ. ನಾವೆಲ್ಲ ಹೇಳ್ತೀವಿ ಜಸ್ಟಿಸ್ ಫಾರ್ ಸೌಜನ್ಯ ಬಿಟ್ಟು ಬೇರೆ ಹ್ಯಾಶ್ಟ್ಯಾಗಲ್ಲಿ ಎಲ್ಲಿದ್ದೀವಿ ನಾವು?
ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವವರು ಧರ್ಮಸ್ಥಳದ ಪರವಾಗಿ ನಿಲ್ಲಬಾರ್ದು, ಸೌಜನ್ಯಕ್ಕೆ ನ್ಯಾಯ ಕೇಳೋರು ಧರ್ಮಾಧಿಕಾರಿಯನ್ನ ಸಮರ್ಥನೆ ಮಾಡ್ಕೊಳ್ಬಾರ್ದು, ಹೀಗೆ ಅಲ್ವಾ ವಾದ ನಡೀತಿರೋದು?
ಹ್ಮ್ ವಾದ ಹಂಗಿದೆ, ಬಟ್ ಒಂದ್ ನೆನ್ಪಿಟ್ಕೊಳ್ಳಿ, ಪೂರ್ವಾಗ್ರಹ ಪೀಡಿತವಾಗಿ ನಾನು ಅವ್ರನ್ನ ವಿರೋಧಿಸಬೇಕು ಅನ್ನೋ ಭರದಲ್ಲಿ ನಿಂತ್ಕೊಂಡ್ಬಿಟ್ರೆ ಸೌಜನ್ಯ ಪರ ಇದ್ದವರು ದೇವಸ್ಥಾನದ ಪರ ಇರಬಾರ್ದು ಅಂತ ಬರುತ್ತೆ. ನಾವು ದೇವಸ್ಥಾನದ ಪರವೂ ಇದ್ದೇವೆ, ಸೌಜನ್ಯ ಪರವೂ ಇದ್ದೇವೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಏನ್ ತಪ್ಪು? ಏನ್ ತಪ್ಪು? ಯಾಕಿದೇ ಧರ್ಮಸ್ಥಳದವ್ರೆ ಅಲ್ವಾ ಸಿ ಐ ಡಿ ಕೊಡಿ, ಅದನ್ನ ಸಿ ಬಿ ಐ ಕೊಡಿ ಅಂತ ಲೆಟರ್ ಬರ್ದಿದ್ದು, ಏನ್ ತಪ್ಪು ಹಂಗಾದ್ರೆ?
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ. ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಅವರೇ ಅವ್ರ ವಿರುದ್ಧನೇ ಸಿ ಬಿ ಐ ಬರೆದ್ರ ಲೆಟರು.
ಹ್ಮ್.
ಧರ್ಮಸ್ಥಳದ ಪರವೂ ಇದ್ದು ಸೌಜನ್ಯ ಪರ ಇರಬಾರ್ದು ಅಂತ ಹೇಳ್ದವ್ರು ಯಾರು? ಆ ಶರ ಬರ್ದವ್ರು ಯಾರು?
ಹಾ, ಹೇಳ್ರಪ್ಪ, ಹೇಳ್ರು.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನ ನಮ್ಮ ಕಾವಂದರನ್ನ ಆರಾಧಿಸ್ತೇವೆ, ಸೌಜನ್ಯಕ್ಕೆ ನ್ಯಾಯ ಕೇಳ್ತೇವೆ, ಏನ್ ತಪ್ಪು?
ಹೌದ್ರಿ, ಬೇಕು ಆ ಹೆಣ್ಮಗು ಹನ್ನೆರಡು ವರ್ಷದಿಂದ ಜೋಬಲ್ಲಿದೆ, ಮೊಬೈಲಲ್ಲಿದೆ, ಮನೇಲಿ ಇಟ್ಟಿದ್ದೀನಿ, ಡಾಕ್ಯುಮೆಂಟ್ಸ್ ರೆಡಿ ಇದೆ, ಮೂರು ನಿಮಿಷದ ವಿಡಿಯೋ ಇದೆ, ಬಿಟ್ಟೆ ನಾನೀಗ, ಕೊಟ್ಟೆ ನಾನಿವಾಗ. ಯಾಕೆ ಇದೇ ರಿಪಬ್ಲಿಕ್ ಕನ್ನಡ ಚಾಲೆಂಜ್ ಮಾಡಿರ್ಲಿಲ್ವಾ ಗಿರೀಶ್ ಮಟ್ಟಣ್ಣನವರು? ಮಾಡಿದ್ರೋ ಇಲ್ಲೋ? ನಾಳೆ ನಿಮ್ಮ ವೇದಿಕೆಗೆ ಬಂದು ನಾನು ನಾ ಎಲ್ಲ ಸಾಕ್ಷಿಗಳನ್ನು ಕೊಡ್ತೀನಿ ಅಂತ ಕೊಟ್ರಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಹ್ಮ್
ಕೊಟ್ರಾ? ಇಸ್ಕೊಂಡಿದ್ದೀರಾ ನೀವು ಸಾಕ್ಷಿನ? ಆ ಸಾಕ್ಷಿಗಳನ್ನು ಕೊಡ್ರಪ್ಪ, ಈಗಲಾದ್ರೂ ಕೊಡ್ರಪ್ಪ ಅಂತ ಕೇಳಿದ್ರೆ ಹೆಂಗ್ ನಾವು ಕೆಟ್ಟವರಾಗ್ಬಿಡ್ತೀವಿ?
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರೆ.
ಸಾಕ್ಷಿಗಳ ವಿಚಾರಕ್ಕೆ ಬರ್ತೀನಿ. ಆದ್ರೆ ಕಾವಂದರು ತಪ್ಪೇ ಮಾಡ್ತಿಲ್ಲ ಅನ್ನೋ ಕೀರ್ತಿ ಅವರಿಗೆ ಕಾವಂದರ ಮತ್ತೊಂದು ಮುಖ ಗೊತ್ತಿಲ್ಲ. ಅವ್ರು ನೋಡಿರೋದು ಕೇವಲ ಧರ್ಮಾರ್ಥವಾಗಿ ಮಾಡ್ತಿರೋ ಕೆಲಸ, ಸಮಾಜಾರ್ಥವಾಗಿ ಮಾಡ್ತಿರೋ ಕೆಲಸ ಮಾತ್ರ. ಒಬ್ಬ ವ್ಯಕ್ತಿಗೆ ಇನ್ನೊಂದು ಮುಖ ಇರಬಾರ್ದು ಅಂತ ಇಲ್ಲ. ಕೀರ್ತಿ ಅವರು ಡೆಲಿಬರೇಟ್ ಆಗಿ ಸಮಾಜದ ಮುಂದಿಡ್ತಾ ಇರೋದು ಕೇವಲ ಕೀರ್ತಿಯವರ ಗಮನದಲ್ಲಿರ್ತಕ್ಕಂಥ ಕಾವಂದರ ಮುಖ ಮಾತ್ರ.
ಯಾರು ನೋಡಿರೋದು ಇನ್ನೊಂದು ಮುಖಾನ?
Beautiful point.
ಅಲ್ಲಿನ ಜನ ನೋಡಿದಾರಂತೆ, ಮಾತಾಡ್ತಾರಂತೆ, ಸೌಜನ್ಯ ಅವ್ರ ತಾಯಿ ನೋಡಿದಾರಂತೆ, ಅನನ್ಯ ಭಟ್ ಅವ್ರ ತಾಯಿ ನೋಡಿದಾರಂತೆ, ಪದ್ಮಲತಾ ಅವ್ರ ಪ್ರಕರಣ ಏನಂತೆ, ಆನೆ ಮಾವುತನ್ ಪ್ರಕರಣ ಏನಂತೆ.
ಯಾರು? ನಿಮ್ಮ ಹತ್ರ ನಿಮ್ಮ ಹತ್ರ ಯಾರು ಹೇಳಿದ್ರು ಇನ್ನೊಂದು? ಅಲ್ಲಲ್ಲ,
ಪ್ರಶ್ನೆ ಕೇಳ್ದಿರೋದನ್ನ ನಿಮಗೆ ಕೇಳ್ತಿದ್ದೀನಿ.
ವಾರಿಜಾ ಕೇಸ್ ಏನಂತೆ ಎಲ್ಲದನ್ನೂ ಮಾತಾಡೋಣ ಇವತ್ತು. ಅದಲ್ಲ, ಪ್ರತಿಯೊಂದಕ್ಕೂ ಇವತ್ತು ಒಂದು ಕ್ಲಾರಿಫಿಕೇಶನ್ ಕೊಟ್ಟೆ ಹೋಗೋಣ, ಅದಲ್ಲ.
ಹ್ಮ್
ಬಟ್ ಯಾರು ನೋಡಿರೋದಂತೆ? ಬರೀ ಬಾಯಲ್ಲ, ಬಾಯಲ್ಲಿ ಭಾಷಣ ಬೊಗಳೆ, ಹದಿನಾರು ವರ್ಷದ ಹುಡುಗಿ ಬೇಕಂತೆ, ಹಂಗ್ ಬೇಕಂತೆ, ಹಿಂಗ್ ಬೇಕಂತೆ. ಆಯ್ತು, ಅದಕ್ಕೆ ಸಾಕ್ಷಿ ಅಲ್ಲಪ್ಪ. ಅದಕ್ಕೆ ಯಾವ ಗ್ಯಾರಂಟಿ ಮೇಲೆ ಮಾತಾಡ್ತಾ ಇದೀಯಪ್ಪ?
ಬಿಟ್ರೆ ನಡಕ್ ಬಿಡ್ತೀವಾ?
ನಿನಗೊಂದು ಸೆನ್ಸ್ ಬೇಡ ತಲೆಯಲ್ಲಿ ಏನು ಮಾತಾಡ್ತಾ ಇದೀಯ ಅಂತ? ಸುಮ್ಮನೆ ನನಗೆ ಬರುತ್ತೆ ಬಾಯಲ್ಲಿ, ನಾನು ಯೋಚನೆ ಮಾಡ್ತೀನಿ, ರಾತ್ರಿ ಕುತ್ಕೊಂಡು ಸ್ಕ್ರಿಪ್ಟ್ ಬರಿತೀನಿ, ಬೆಳಗ್ಗೆ ಎದ್ದು ಹೇಳ್ತೀನಿ. ಹಂಗೆ ವರ್ಕ್ ಆಗಲ್ಲಲ್ಲ. ನೀನು ಏನು ಮಾತಾಡಿದ್ರು ಅದಕ್ಕೊಂದು ಪೇಪರ್ಸ್ ಇರಬೇಕು, ಒಂದು ರೆಕಾರ್ಡ್ಸ್ ಇರಬೇಕು, ಒಂದು ಸಾಕ್ಷಿ ಇರಬೇಕು. ಏನೂ ಇಲ್ಲ, ನನ್ನ ಬಾಯಲ್ಲಿ ಬರುತ್ತೆ, ನನ್ನ ಯೋಚನೆ ಬರುತ್ತೆ, ನಾನು ಮಾತಾಡ್ಕೊಂಡು ಹೋಗ್ತಾ ಇರ್ತೀನಿ. ಅದನ್ನು ಕೇಳಿಸ್ಕೋಬೇಕು. ಯಾಕೆ ಕೇಳಿಸ್ಕೋಬೇಕು? ಅವ್ರು ಮಾತಾಡೋದಕ್ಕೆ ಹನ್ನೆರಡು ವರ್ಷದಲ್ಲಿ ಯಾವುದಾದ್ರೂ ಒಂದಕ್ಕೆ ಸಾಕ್ಷಿ ಕೊಟ್ಟಿದ್ರೆ ಹೌದಪ್ಪ, ಇವ್ರು ಸಾಕ್ಷಿ ಇಟ್ಕೊಂಡು ಮಾತಾಡ್ತಾರೆ, ಇವ್ರು ಪ್ರೂಫ್ ಇಟ್ಕೊಂಡು ಮಾತಾಡ್ತಾರೆ, ಇವ್ರ ಹತ್ರ ವಿಷಯ ಇದೆ, ಇವ್ರಿಗೆ ನಿಜವಾಗಿಯೂ ಸೌಜನ್ಯಾಗಿ ನ್ಯಾಯ ಕೊಡಿಸುವ ಉದ್ದೇಶ ಇದೆ. ಎಲ್ಲಿದೆ? ವರ್ಡಿಕ್ಟ್ ಬಂದಾಗಿಂದ ಹಿಡ್ಕೊಂಡು ಉಚ್ತಾನೆ ಇದ್ದಾರೆ, ಉಚ್ತಾನೆ ಇದ್ದಾರೆ, ಉಚ್ತಾನೆ ಇದ್ದಾರೆ. ಕೋರ್ಟಿಗೆ ಇವತ್ತಿನ ತನಕ ನಿಶ್ಚಲ್ ಜೈನ್ ಹೆಸರೇ ಸೇರಿಸಿಲ್ಲ ಇವರು. ಮೊನ್ನೆನೂ ಹೇಳ್ತಾರೆ ಅವರು ಫೇಕ್ ವೀಸಾ ಕೊಟ್ಟರು, ಫೇಕ್ ಪಾಸ್ಪೋರ್ಟ್ ಕೊಟ್ಟರು, ಫೇಕ್ ಸೀಲ್ ಕೊಟ್ಟರು ಅಂತ. ಡಾಕ್ಯುಮೆಂಟ್ಸ್ ಅಷ್ಟರಲ್ಲಿ ಹುಡುಕ್ತೀನಿ, ಎಲ್ಲಾದ್ರೂ ಒಂದ್ ಕಡೆ ನಿಶ್ಚಲ್ ಜೈನ್ ಹೆಸರು ಸೇರಿಸಿದ್ರ ಅಂದ್ರೆ ಕಂಪ್ಲೇಂಟ್ ಕಾಪಿಲೂ ಇಲ್ಲ, ಕೋರ್ಟಲ್ಲೂ ಇಲ್ಲ.
ಫ್ರಂಟ್ ಪೇಜಲ್ಲಿ ಕಾಲಂ ಖಾಲಿ ಇಟ್ಟಿರು, ಒಳ್ಳೆ ನ್ಯೂಸ್ ಕೊಡ್ತೀನಿ.
ಮತ್ತೆ ಯಾಕೆ ಹೊರಗಡೆ ಬಂದು ಮೀಡಿಯಾದಲ್ಲೊಂದು, ಸೋಷಿಯಲ್ ಮೀಡಿಯಾಲೊಂದು, ಕೋರ್ಟಲ್ಲೊಂದು, ಯಾಕೆ ಯಾಕೆ ಆ ಸ್ಟ್ಯಾಂಡರ್ಡ್ಸ್, ಡಬಲ್ ಸ್ಟ್ಯಾಂಡರ್ಡ್ಸ್ ಯಾಕೆ ಅಂತ ಇದೆಯಾ? ಸೋಷಿಯಲ್ ಮೀಡಿಯಲ್ಲಿ ಮಾತಾಡ್ತಾ ಇದ್ದೀರಾ, ಕೋರ್ಟಲ್ಲೂ ಅದೇ ಚಾಲೆಂಜ್ ಮಾಡಬೇಕು, ಸೇರ್ಸ್ರಿ ನಿಶ್ಚಲ್ ಜೈನ್ ಹೆಸರನ್ನ ಅಂತ. ಯಾಕೆ ಸೇರ್ಸಲ್ಲ? ಗೊತ್ತವ್ರಿಗೆ, ಓ ಇಲ್ಲ ಅದು ಒರಿಜಿನಲ್ ಡಾಕ್ಯುಮೆಂಟ್ಸು, ಅಪ್ಪಿ ತಪ್ಪಿ ಸೇರಿಸಿದ್ರೆ ನಮ್ಗದು ಬ್ಯಾಕ್ ಫೈರ್ ಆಗುತ್ತೆ ಅಂತ. ಬಟ್ ಜನಗಳಿಗೆ ಪಾಪ ನಂಬೋರಿಗೆ ನಂಬಿಸ್ತಾನೆ ಇರೋದು ನಿಶ್ಚಲ್ ಜೈನ್, ನಿಶ್ಚಲ್ ಜೈನ್ ಯಾಕೆ ಬೇಕು ಅಂತ.
ನಿಶ್ಚಲ್ ಜೈನ್ ಅವರು ತಪ್ಪೇ ಮಾಡಿಲ್ಲ ಅನ್ನೋದಕ್ಕೆ ಕೀರ್ತಿಯವ್ರು ಯಾರು? ಈಗ ತನಿಖೆ ನಡೆಸ್ತಾ ಇರುವ ಎಸ್ ಐ ಟಿ ಅಧಿಕಾರಿಗಳ ಪಿ ಆರ್ ಅಥವಾ ಹಿಂದೆ ತನಿಖೆ ನಡೆಸಿದ ಸಿಬಿಐನ ಮಾಹಿತಿದಾರರ ಅಥವಾ ಕೋರ್ಟ್ನಲ್ಲಿ ಕೂತು ವಾದ ಮಾಡಿದ ವಕೀಲರ ಅಥವಾ ತೀರ್ಪು ನೀಡಿದ ಜಡ್ಜ, ಯಾರು ಕೀರ್ತಿ ಅವರು? ಕೀರ್ತಿ ಅವರು ಹೇಳಿದ್ದನ್ನ ಯಾಕೆ ನಂಬಬೇಕು?
ಅಲ್ಲ ಅಲ್ಲ.
ನಾನವನಲ್ಲ.
ನಾನವನಲ್ಲ, ನಾನವನಲ್ಲ.
ಈಗ ಆ ಥರದ ವಿಚಾರಕ್ಕೆ ಬಂದರೆ ಇಲ್ಲಿ ಕೂತವ್ರು ಯಾರಿಗೂ ಅದಕ್ಕೆ ಸಂಬಂಧನೇ ಇಲ್ಲ. ಆದರೆ ನಾನು ಒಬ್ಬ ಪತ್ರಕರ್ತನಾಗಿ ಹದಿನೇಳು ವರ್ಷ ಕೆಲಸ ಮಾಡಿದ್ದೀನಿ. ನನಗೂ ಈ ಈ ಸ್ಟೋರಿ ಆಗಬೇಕಾದ್ರೆ ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಒಂದು ಪ್ರತಿಷ್ಠಿತ ಚಾನಲ್ ಕೆಲಸ ಮಾಡ್ತಾ ಇದ್ದೆ. ನಾನು ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿ ಇಲ್ಲದೆ ಇರ್ಬೋದು, ಬಟ್ ನಾನೊಂದು ಪ್ರತಿಷ್ಠಿತ ಚಾನಲ್ ಕೆಲಸ ಮಾಡ್ತಾ ಇದ್ದೆ. ನನ್ನ ಜೊತೆ ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದ ಫ್ರೆಂಡು ಆನ್ ಗ್ರೌಂಡ್ ಹೋಗಿ ಇದು ರಿಪೋರ್ಟ್ಸ್ ತೊಗೊಂಬಂದಿದ್ದ, ವೀಡಿಯೋಸ್ ತೊಗೊಂಬಂದಿದ್ದ. ನಾನು ಕುತೂಹಲದಿಂದ ಅದನ್ನೆಲ್ಲ ನೋಡಿದ್ದೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಸೊ ಅದಾದಮೇಲೆ ಯಾವಾಗ ವರ್ಡಿಕ್ಟ್ ಬರೋ ತನಕ ನಾವು ಮಾಡಿಲ್ಲ. ಅಂಡರ್ ಟ್ರಯಲ್ ನಾವು ಮಾತಾಡಬಾರ್ದು ಅಂತಾನೆ ಇರ್ತೀವಿ. ಈ ಸಲಿಯೂ ಸಹಿತ ನಾವು ಮಾತಾಡಬಾರ್ದು. ಓಕೆ, ಎಸ್ ಐ ಟಿ ಕೊಡ್ತಾ ಇದ್ದಾರೆ, ಕೊಡ್ಲಿ, ಏನು ಮಾಡ್ತಾರೆ ಮಾಡಲಿ, ಏನು ವರದಿ ಬರುತ್ತೆ ನೋಡೋಣ, ಬಂದ ಮೇಲೆ ಮಾತಾಡೋಣ ಅಂದರೆ ಅಷ್ಟರೊಳಗಡೆನೆ ವರ್ಡಿಕ್ಟು, ಇವರೇ ಮಾಡಿದ್ದು, ಹಿಂಗೆ ಮಾಡಿದ್ದು, ಇಷ್ಟೊತ್ತಿಗೆ ಮಾಡಿದ್ದು, ಇಲ್ಲೇ ಮಾಡಿದ್ದು. ಸರಿಯಪ್ಪ, ಇದಕ್ಕೆಲ್ಲಾದ್ರೂ ಸಾಕ್ಷಿ ವಿಡಿಯೋಸ್ ಪೂರ್ತಿ ಇದೆಯಾ? ಇಲ್ಲ. ಎಲ್ಲಾದ್ರೂ
ಸೂರ್ಯ ಅವರೇ, ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ? ಏನು ಉತ್ತರ ಕೊಡ್ತೀಯ ಇದಕ್ಕೆ?
ಒಂದು ಪೇಪರ್ ಕಟಿಂಗ್ಸ್ ಇದೆಯಾ? ಇಲ್ಲ. ನಾನು ಹೇಳ್ತೀನಿ, ನೀವು ಕೇಳ್ಬೇಕು ಕತೆನ. ಸರಿ ಆಯಿತು, ಇಷ್ಟೊಂದು ಅಥೆಂಟಿಕ್ ಆಗಿ ಹೇಳ್ತಿದ್ದಾರೆ ಅಂತಂದ್ರೆ ವಿಷಯ ಏನೋ ಇರಬೇಕು ಅಂತೇಳಿ ಆರಂಭದಲ್ಲಿ ಹೋಗ್ಬಿಟ್ಟು ಡಿಸ್ಕ್ಲೈಮರ್ ನೋಡಿದ್ರೆ ನಾನು ಯಾವ ವಿಕ್ಟಿಮ್ನು ಮಾತಾಡ್ಸಿಲ್ಲ, ಯಾವ ಸಾಕ್ಷಿಯನ್ನು ಭೇಟಿ ಮಾಡಿಲ್ಲ, ಯಾವ ಲೀಗಲ್ ಒಪಿನಿಯನ್ ತಗೊಂಡಿಲ್ಲ. ಜನ ಏನು ಮಾತಾಡ್ತಾ ಇದ್ದಾರೋ ಅದನ್ನು ಕೇಳಿಸ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ. ಜನ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಬೇಕು, ನ್ಯಾಯ ಸಿಗಬೇಕು. ಹೆಂಗೆ ಸಿಗುತ್ತೆ? ಹೆಂಗೆ ಸಿಗುತ್ತೆ?
ಅರ್ಥ ಆಯ್ತು ಅನ್ಸುತ್ತೆ.